ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು ಗುರು. ಯಾಕಂತಂದರೆ ರಜತ್ ಪಾಟೀದಾರ್, ವಿರಾಟ್ ಕೊಹ್ಲಿ ಮತ್ತು ನಮ್ಮ ಮಹಮ್ಮದ್ ಸಿರಾಜ್, ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಕುಮಾರ್ ಅವರು ಬೆಂಕಿ ಆಟ ಆಡಿದ್ರೆ ಅಂತ ಹೇಳಬೇಕು. RCB ಬೌಲಿಂಗ್ಗೆ ಸ್ಟ್ರೆಂತ್ ಬರುತ್ತೆ KKR ವಿರುದ್ಧ ಅಂತ ಹೇಳಬೇಕು. ಯಾರ್ಯಾರು ಯಾವ್ಯಾವ ರೀತಿ ಆಟ ಆಡಿದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಈ ನಡುವೆ ನನ್ನ ವಾಯ್ಸ್ ಚೆನ್ನಾಗಿರೋ ಅಂತ ಸುಮಾರು ಜನ ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಬೇಕು. ನನ್ನ ಗಂಟ್ಲಲ್ಲಿ ಸ್ವಲ್ಪ ಕಿರಿಕಿರಿ ಆಗಿದೆ ಅಂತ ಹೇಳಬೇಕು. ವಿಕ್ಸ್ ಮಾತ್ರ ತಗೋ ಗುರು ಅನ್ನೋದು ಸ್ವಲ್ಪ ನೀರು ವ್ಯತ್ಯಾಸ ಆಗಿ ಗಂಟ್ಲು ಕೆಮ್ಮಾಗಿದೆ ಅಂತ ಹೇಳ್ಬೇಕು. ಆ ಕಾರಣ ಸರಿಯಾಗಿ ವಾಯ್ಸ್ ಬರ್ತಾರೆ ಅಂತ ಹೇಳ್ಬೇಕು. ಇದೇ ಒಂದು ಕಾರಣದಿಂದಾಗಿ ಸ್ವಲ್ಪ ವಿಡಿಯೋ ಕಡಿಮೆ ಬರ್ತಿದೆ ಅಂತ ಹೇಳ್ಬೇಕು. RCB ತಂಡ ಪ್ಲೇ ಆಫ್ ಅಲ್ಲಿ ಇನ್ನು ಉಳಿಬೇಕು, ಜೀವಂತ ಉಳಿಬೇಕು ಅಂತ ಅಂದ್ರೆ RCB ತಂಡ KKR ಗೆಲ್ಲಲೇಬೇಕು. ಇನ್ನು ಮುಂದೆ ಬರೋ 7ಕ್ಕೆ 7 ಪಂದ್ಯ ಗೆಲ್ಲಬೇಕು ಅಂತ ಹೇಳಬೇಕು. ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಯಾವ ರೀತಿ ಬೌಲಿಂಗ್ ಮಾಡ್ತಾ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. 3 ವಿಕೆಟ್ ಕಿತ್ತಾರೆ ಅಂತ ಹೇಳಬೇಕು. 33 ರನ್ ಕೊಟ್ಟು 3 ವಿಕೆಟ್ ಕಿತ್ತಾರೆ ಅಂತ ಹೇಳಬೇಕು. ಬೆಂಕಿ ಬೌಲಿಂಗ್ ಅಂತ ಹೇಳಬೇಕು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅಂತ ಹೇಳಬೇಕು. ಇನ್ನು ಸಿರಾಜ್ ವಿಚಾರಕ್ಕೆ ಹೋಯ್ತು ಅಂತಾರೆ 2 ವಿಕೆಟ್ ಕಿತ್ತಾರೆ ಅಂತ ಹೇಳಬೇಕು. 29 ರನ್ ಕೊಟ್ಟು 2 ವಿಕೆಟ್ ಕಿತ್ತಿದ್ದಾರೆ ಅಂತ ಹೇಳಬೇಕು. ಅವರು ಕೂಡ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂತ ಹೇಳಬೇಕು. ಇನ್ನು ಬ್ಯಾಟಿಂಗ್ ವಿಚಾರಕ್ಕೆ ಹೋಯ್ತು ಅಂತ ನಮ್ಮ ಕಿಂಗ್ ಕೊಹ್ಲಿ ಅಬ್ಬರಿಸಿದ್ದಾರೆ ಅಂತ ಹೇಳಬೇಕು. ಬೆಂಕಿ ಆಟ ಆಡಿದ್ರೆ ಅಂತ ಹೇಳಬೇಕು. 86 ರನ್ ಹೊಡೆದ್ರು ಅಂತ ಹೇಳಬೇಕು. ಕೇವಲ 48 ಬಾಲಲ್ಲಿ 86 ರನ್ ಹೊಡೆದು not out ಆಗಿ ಉಳ್ಕೊಳ್ಳಿಲ್ಲ, ಔಟ್ ಆದ್ರು ಅಂತ ಹೇಳಬೇಕು. ಸ್ವಲ್ಪ ಇನ್ನೊಂದು 2 ಓವರ್ ಆಡಿತಂದ್ರೆ not out ಆಗಿ ಉಳ್ಕೊಂಡ್ರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಇನ್ನು ರಜತ್ ಪಾಟೀದಾರ್ ಕ್ಯಾಮ್ ಇನ್ನಿಂಗ್ಸ್ ಆಡ್ರು ಅಂತ ಹೇಳಬೇಕು. 23 ಬಾಲಲ್ಲಿ 52 ರನ್ ಹೊಡೆದು ಔಟ್ ಆದ್ರು ಅಂತ ಹೇಳಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು 2 ಸಿಕ್ಸ್ ಮತ್ತು 10 ಫೋರ್ ಹೊಡೆದ್ರು ಅಂತ ಹೇಳಬೇಕು. ಅದರಲ್ಲಿ ಬರೀ ಅವರು ಫೋರಲ್ಲಿ ಡೀಲ್ ಮಾಡ್ತಾರೆ ಅಂತ ಹೇಳಬೇಕು. ಅವ್ರು ಗೊತ್ತಿರ್ಬೋದು ಅಷ್ಟೊಂದು ಸಿಕ್ಸ್ ಹೊಡೆದಿಲ್ಲ ವಿರಾಟ್ ಕೊಹ್ಲಿ ಅವರು. ಯಾವ ಥರ ಅವರು ಕೆಳಗೆ ಆಡಿ ಫೋರ್ ಬೌಂಡ್ರಿಲಿ ಗ್ಯಾಪ್ ಹುಡುಕಿ ಅವರು ಸ್ಕೋರ್ ಮಾಡ್ತಾರೆ ಅಂತ ಅದೇ ರೀತಿ ನಮ್ಮ ಕಿಂಗ್ ಕೊಹ್ಲಿ ಹೆಸರು ಮಾಡಿರೋದು ಅದರಿಂದಲೇ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು KKR ಚೆನ್ನಾಗಿ ಆಡಲೇಬೇಕು ಅಂತ ಹೇಳಬೇಕು. ನಮ್ಮ RCB ತಂಡ ಲಾಸ್ಟ್ ಮ್ಯಾಚ್ KKR ಸೋತಿದ್ದು ಅಂತ ಹೇಳ್ಬೇಕು ಇದೇ ವರ್ಷ, ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಈಗ ಅವರ ಹೋಮ್ ಗ್ರೌಂಡ್ಗೆ ಹೋಗಿ ನಾವು ಅವ್ರನ್ನ ಸೋಲಿಸಬೇಕು ಅಂತ ಹೇಳ್ತೀನಿ. ಅದಾದಮೇಲೆ ಹೈದರಾಬಾದ್ನ ಮತ್ತೆ ನಾವು ಸೋಲಿಸಬೇಕಾಗುತ್ತೆ. ಆದರೆ ಸೋತಿಲ್ಲ, ಇನ್ನು ಸೋಲಿಸಿಲ್ಲ ಒಂದ್ಸಲ ನೀವು ಮತ್ತೆ ಸೋಲಿಸ್ಬೇಕು ಈ ವರ್ಷ ಅಂತ ಹೇಳ್ತೀನಿ. ಸೇರ್ ತೀರ್ಸ್ಕೋಬೇಕು ಅಂತ ಹೇಳ್ತೀನಿ. ನೀವೇನು ಕಷ್ಟ ಕಮೆಂಟ್ ಮಾಡಿ. ಜೈ RCB ಗುರು.